ಹಾಯ್ ಗಾಯ್ಸ್, ಇವತ್ತು ನಮ್ಮ ಅತ್ತೆ ನಮ್ಮ ಮನೆಗೆ ಬಂದವ್ರೆ. ನೋಡಿ, ನಮ್ ಚಿಕ್ಕಿ ಚಪಾತಿ ಮಾಡ್ತಾರೆ, ನಮ್ಮಮ್ಮ ಚಪಾತಿ ಸುಡ್ತಾರೆ. ಇಬ್ರು ಒಂದ್ ಕೆಲಸ ಇಬ್ಬಿಬ್ರು ಮಾಡ್ಬೇಕು. ನಿಮ್ಮನೇಲಿ ಹಿಂಗೆ ಮಾಡ್ತೀರಾ ನೀವು? ನಾ ನಮ್ಮ ಅತ್ತೆ ರತ್ನ ಬ್ಲಾಗ್ಸಿಗೆ welcome back. And ಇವತ್ತು ನಾವು ಮೆಂಟಲ್ ಮೆಂಟಲ್ ಆಟ ಆಡ್ತಿದೀವಿ. ಅದೇನು ಅಂದ್ರೆ ಇವಾಗ ಒಬ್ರು ಹೋಗ್ತಾರೆ, ಆಮೇಲೆ ನಮ್ಮ ಅತ್ತೆ ಹೇಳ್ತಾರೆ.
ಏನ್ ಹೇಳಿ ಇವಾಗ ಇವರಿಬ್ರು ಹೇಳ್ತಾರೆ.
ಅಮ್ಮ ಏನ್ ಪಲ್ಯ ಮಾಡ್ತಿದ್ಯಾ? ಓಯ್ ಮಮ್ಮಿ, ಏನ್ ಪಲ್ಯ ಮಾಡ್ತಿದ್ಯಾ ಮಮ್ಮಿ?
ಅವ್ರ ಕ್ಯಾಮ್ರಾಗೆ ಮುಖ ತೋರ್ಸಲ್ಲಂತೆ.
ನಮ್ಮಮ್ಮಗೆ ಸ್ವಲ್ಪ ಮುಜುಗರ. ನೆಕ್ಸ್ಟ್
ಈ ಮುಖನ ಜೂಮ್ ಹಾಕೋಣ ನೋಡು. ಸೂಪರ್.
ಯಾವ ಚಪಾತಿ ಮಾಡ್ತಿದ್ದೀರಾ? ಕೊರಿಯನ್ ಚಪಾತಿ ಇದು.
ಏನ್ ಚಪಾತಿ ಇದು ಹೇಳ್ರಿ, ಸ್ವಲ್ಪ ಆನ್ಸರ್ ಕೊಡ್ರಿ. ಏಕೆ
ಚಪಾತಿ ಅಂದ್ರೆ ಗೋಧಿ ಹಿಟ್ಟನ್ನು ನಾದ್ ಕಲಸ್ಬಿಟ್ಟು ಚಪಾತಿ ಮಾಡೋದಕ್ಕೆ ಚಪಾತಿ ಅಂತಾರೆ ಅಷ್ಟೇ.
ಹೌದಾ?
ಇದಕ್ಕೆ ಏನಂತಾರೆ ಗೊತ್ತಾ? ಟೊಮೊಟೊ ಅಂತಾರೆ ಇದಕ್ಕೆ.
ಇಡಿಯಟ್. ಇಲ್ಲ ನೋಡಿ ಗಾಯ್ಸ್, ಮಕ್ಕಳೆಲ್ಲ ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಫುಲ್ಲು
ನೋಡಿ ಗೈಸ್, ನಮ್ಗಿಂತ ಫಸ್ಟ್ ಮೊಬೈಲ್ ನೋಡ್ತಾರೆ ಇವರೆಲ್ಲ. ನೋಡಿ ಗಾಯ್ಸ್, ಒಬ್ರು
ನೋಡಿ ಗಾಯ್ಸ್, ಇವನು ಇವನು ನಮ್ಮ ದೊಡ್ಡಣ್ಣ ಮಗ, ಇವಳು ನಮ್ಮ ದೊಡ್ಡಣ್ಣನ ಮಗಳು.
ಇವಳು ನಮ್ ದೊಡ್ಡವಳು,
ಇವಳು ಇವಳನ್ನೆಲ್ಲಾದ್ರೂ ನೋಡಿದ್ದೀರ ನೋಡ್ರಿ ಸ್ವಲ್ಪ. ಆಮೇಲೆ ಇವಳು ದೊಡ್ಡಣ್ಣನ ಮಗಳು, ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಇವಳು ನಮ್ಮ ಇವಳು ನಮ್ಮ ಜಶು,
ಆಮೇಲೆ ಇಲ್ಲಿದ್ದಾಳಲ್ಲ ಇವಳು ಚಿಕ್ಕಣ್ಣನ ಮಗಳು, ಯಾವಾಗಲೂ ಮೊಬೈಲ್ ಇಟ್ಕೊಂತಾಳೆ, ಮೂಲೆ ಕುತ್ಕೊಂತಾಳೆ,
ನಮ್ ಜಾನ್ವಿ ಅಂತ ಹೇಳೋದು.
ಜಾನ್ವಿ ಅಂತ.
ಗೈಸ್, ಇವತ್ತು ನಾವು ಒಂದು ವಿಡಿಯೋ ಮಾಡ್ತಾ ಇದೀವಿ ಗೈಸ್.
ಸ್ವಲ್ಪ ದೂರ ನಿಂತ್ಕಳೆ, ನಿನ್ ಮುಖ ಕಾಣ್ಬೇಕು.
ಗೈಸ್, ನಾವು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದೀವಿ. ಅದೇನು ಅಂದ್ರೆ ಮೆಂಟಲ್ ಯಾರು ಅಂತ ಕಂಡುಹಿಡಿಯೋದು.
ಹೌದಾ?
ಮೆಂಟಲ್ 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 ಯಾರಬ್ಬಿ ಮೆಂಟಲ್ ಈ ಗೇಮ್ ಹೆಸರು. ಈ ಗೇಮ್ ಗೇಮ್ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Bye bye, thank you for watching the video. Guys, ಇವತ್ತು ನಮ್ಮ ಅತ್ತೆ ಮನೆಗೆ ಹೋಗೋದು ಲೇಟ್ ಆಗುತ್ತೆ, ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ಮೆಂಟಲ್ ಮೆಂಟಲ್ ಯಾರು ಮೆಂಟಲ್ ಅನ್ನೋ ವಿಡಿಯೋ ಪಕ್ಕ ಮಾಡ್ತೀನಿ.
ನಂಗೆ ಗೊತ್ತಿಲ್ಲ ಗಾಯ್ಸ್, ಇದು ಫಸ್ಟ್ ಟೈಮ್ ನಾನು ಕೇಳ್ತಿರೋದು. ನನಗೂ ಎಕ್ಸೈಟ್ಮೆಂಟ್ ಇದೆ, ಆದರೆ ಈಗ ನನಗೆ ಟೈಮ್ ಇಲ್ಲ, ಟೈಮ್ ಆಗ್ಬಿಟ್ಟಿದೆ ತುಂಬ.
ಅದನ್ನ ನೋಡಿ ಲೈಕ್ ಆದರೂ ಕೊಡ್ತೀರಾ ಅನ್ಕೊಂಡಿದ್ದೀನಿ, ಕೊಡ್ತೀರಾ? Thank you so much. Like, share, comment. Bye bye.
ನೋಡಿ ಗಾಯ್ಸ್, ಇವಳೇನೋ ಡ್ರಾಯಿಂಗ್ ಮಾಡಿದಾಳಂತೆ, ಅದಕ್ಕೆ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ಲು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾಳೆ ನಮ್ಮ ಯಶು, ತುಂಬ ಚೆನ್ನಾಗಿ ಬಿಡಿಸಿದ್ದಾಳೆ ಡ್ರಾಯಿಂಗ್ಸ್ ಎಲ್ಲ. ಕಾಣಿಸ್ತಿದೆ ನೀಟಾಗಿ ನೋಡಿ.
ಆ್ಯನಿಮಿಸ್ದೇ ಮಾಡ್ತಾಳೆ ಬರೀ. ಇದು ಡಾಗ್ ಇವತ್ತು ಮಾಡಿರೋದು ತುಂಬ.
ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಇದು ನಂಗೆ ತುಂಬ ಇಷ್ಟ ಆಯಿತು.
ನೆಕ್ಸ್ಟ್ ಹಾರ್ಸ್, ಇದು
ಆಮೇಲೆ ಇದು ಅಷ್ಟೇ, ಕುದುರೆದು ತುಂಬ ಚೆನ್ನಾಗಿ ಬರ್ದಿದ್ದಾಳೆ
horse. Next is snake, anaconda.
ನೋಡಿ ಗೈಸ್. ನೋಡಿ, ಅವ ಅವ ಅನೆಕೊಂಡಾನ.
Anaconda.
Hmm
Next next is this.
ನೋಡಿ ಗೈಸ್, ಇಲ್ಲ ಚೆನ್ನಾಗಿ ಚೆನ್ನಾಗಿ ಬಿಡಿಸಿದಾಳೆ.
ಈ ಕಡೆ ಬಾಯ್.
ಈ ಡ್ರಾಯಿಂಗ್ ಏನಾದರೂ ಇಷ್ಟ ಆದ್ರೆ ಗೈಸ್ ಯಶು ಅಂತ ಕಮೆಂಟ್ ಮಾಡಿ.
ಅದ್ರ ಹೆಸರು ಹೇಳು ಯಶೋದ. ಆ್ಯಂಡ್ ಲೈಕ್ ಮಾಡಿ ಪ್ಲೀಸ್.
ಡ್ರಾಯಿಂಗ್ ಇಷ್ಟ ಆದ್ರೆ.
ಒಂದೊಂದು ಡ್ರಾಯಿಂಗ್ಗೆ ಒಂದೊಂದು ಲೈಕ್ ಮಾಡಿ ಪ್ಲೀಸ್.
ಒಬ್ರು ಒಂದೇ ಕಣೆ ಲೈಕ್ ಮಾಡೋಕ್ಕಾಗದ್ಲೇ ಅಷ್ಟೇ.
ಆ್ಯಂಡ್ ಇದು
ಇದೊಂದು ಲಾಸ್ಟ್ ನೋಡಿ, ಕಾಣಿಸ್ತಿದ್ಯಾ ಗಾಯ್ಸ್
ಇರತ್ತೆ ಇರತ್ತೆ,
ಹಾಂ ಕಾಣಿಸ್ತು.
ಎಲ್ರಿಗೂ?
ಇನ್ನ ಆಗಿಲ್ಲ.
ಇನ್ನ ಇದೆಯಾ?
ಅಕ್ಕ ಇರು, ನಾನು ಲಾಸ್ಟ್ ಮಾತಾಡ್ತೀನಿ.
ಇದು ಅವಳು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಸೆಕೆಂಡ್ ಬಂದಿದ್ದಾಳೆ.
ಹ್ಮ್ ಇದು ಚೆನ್ನಾಗಿದೆ. ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಸೆಕೆಂಡ್ ಬಂದಿದ್ದಾಳಂತೆ ಯಶು. ಎಲ್ಲರೂ ಕಂಗ್ರಾಜ್ ಮಾಡಿ, ಕಂಗ್ರಾಜ್ ಹೇಳಿ ಹೇಳಿ.
ಆ್ಯಂಡ್ ಆರ್ಟಿ ಆರ್ಟಿಸ್ಟ್ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟಲ್ಲಿ ಏ
ನೀನ್ ಏನಾದ್ರೂ ಹೇಳ್ತೀಯಾ? ಹೇಳು.
ನನ್ನ ಡ್ರಾಯಿಂಗಿಗೋಸ್ಕರ ಆದರೂ ನಮ್ಮ ಅತ್ತೆಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕಮೆಂಟ್ ಮಾಡಿ. Thank you.
Please support our
Thank you Yashu. ನೋಡಿ ಗೈಸ್, ನಾನು ಹೇಳೇ ಇಲ್ಲ, ನಿಜವಾಗ್ಲೂ ಹೇಳಿಲ್ಲ, ಬಟ್ ಅವಳೇ ಹೇಳಿದಾಳೆ. ತುಂಬಾ ಖುಷಿ ಆಯ್ತು ನನಗೆ. ದಯವಿಟ್ಟು ಗೈಸ್ ಎಲ್ಲರೂ ವಿಡಿಯೋ ನೋಡ್ತಾ ಇದೀರಾ, ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬು ಆಗ್ತಾ ಇಲ್ಲ ಯಾರು. ವಿಡಿಯೋ ಮಾತ್ರ ನೋಡ್ತಾ ಇದೀರಾ. ಪ್ಲೀಸ್ ಗೈಸ್, ನೀವೆಷ್ಟು ನೀವೆಷ್ಟು like share Like comment ಮಾಡ್ತೀರೋ ಅಷ್ಟು ನನಗೆ ಇನ್ನ
Please guys, like, share, comment, subscribe.
ಹೆಲ್ಪ್ ಆಗುತ್ತೆ.
ಅಲ್ಲ ಬೇರೆ ಬೇರೆ ಕಂಟೆಂಟ್ ಎಲ್ಲ ಮಾಡ್ಬೋದು ಅನ್ನೋ ಒಂದು ಛಲ ಬರುತ್ತೆ, ಮತ್ತೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಗೈಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಇಷ್ಟ ಆದರೆ ವಿಡಿಯೋನ. Okay guys, bye.